ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಸಾಯಿಬಾಬಾ ಸಾಯಿಬಾಬಾ ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ, ಆನಂದ ಗೀತಾಲಯ, ಅದು ಎಲ್ಲರಿಗೂ ಶರಣಾಲಯ. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಸಾಯಿಬಾಬಾ ಸಾಯಿಬಾಬಾ ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್. ಕೆಂಡದಿ ಕೈಯಿಟ್ಟು ಶೋಧನೆಗೊಳಪಟ್ಟು ಕಂದನ ಕಾಪಾಡಿದೆ, ಶೋಕಕ್ಕೆ ಕೊನೆ ತೋರಿದೆ. ಯಾರೇನು ಬೇಡಿದರು ವರಗಳ ನೀ ನೀಡಿ ಅವರವರ ತೆರನಾಗುವೆ, ಅವರವರ ಮತವಾಗುವೆ. ಧರ್ಮ.
ಗಂಗಾವತಿ ನಗರದ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಗುರು ಪೌರ್ಣಿಮೆಯ ನಿಮಿತ್ತವಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಆ ಒಂದು ಕಾರ್ಯಕ್ರಮಗಳು ಈ ಥರ ಇರ್ತವೆ. ಬೆಳಗ್ಗೆ 5:15ಕ್ಕೆ ಕಾಕಡ ಆರತಿ ಪ್ರಾರಂಭವಾಗ್ತದೆ ಹಾಗೂ 6:30ರಿಂದ ಶ್ರೀ ಸಾಯಿಬಾಬಾ ಅವರಿಗೆ ಪಂಚಾಮೃತ ಅಭಿಷೇಕ ಪೂಜಾದಿಗಳು ಪ್ರಾರಂಭವಾಗ್ತವೆ. 9:30ರಿಂದ ಮಹಾಮಂಗಳಾರತಿ ಪ್ರಾರಂಭವಾಗ್ತದೆ.
ಹಾಗೂ 10:30ರಿಂದ ತೀರ್ಥ ಪ್ರಸಾದ ಹಾಗೂ ಮಹಾ ಅನ್ನ ಸಂತರ್ಪಣೆ ನಡೀತಾ ಇದೆ. 12:30ಕ್ಕೆ ಮಧ್ಯಾಹ್ನ ಆರತಿ ನಡೀತಾ ಇದೆ. ಹಾಗೂ ಸಾಯಂಕಾಲ 6:15ಕ್ಕೆ ಸಂಧ್ಯಾ ಆರತಿ ಪ್ರಾರಂಭ ಆಗ್ತದೆ. ಭಕ್ತಾದಿಗಳು ಆಗಮಿಸಿ ಅನ್ನ ಸಂತರ್ಪಣೆ ಹಾಗೂ ದರ್ಶನ ಪೂಜಾದಿಗಳಲ್ಲಿ ಪಾಲ್ಗೊಂಡು ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಶ್ರೀ ಸ್ವಾಮಿಯವರ ತೀರ್ಥ ಪ್ರಸಾದ ಸ್ವೀಕರಿಸಿ ಶ್ರೀ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಹಾಗೂ ಶ್ರೀ ಸಾಯಿಬಾಬಾ ಅವರಿಗೆ ಬೆಳ್ಳಿಯ ಸಿಂಹಾಸನ ಮತ್ತು ಪ್ರಭಾವಳಿಯನ್ನು ಮಾಡಿಸಲಾಗ್ತಾ ಇದೆ. ಭಕ್ತಾದಿಗಳು ತಮ್ಮ ಶಕ್ತ್ಯಾನುಸಾರ ಧನ ಧಾನ್ಯ ಕಾಣಿಕೆಗಳನ್ನು ಯಾರಾದರೂ ಕೊಡೋರಿದ್ದರೆ ಕೊಡಬಹುದು. ಈ ಒಂದು ಎಲ್ಲ ಪೂಜಾ ಕಾರ್ಯಕ್ರಮಗಳಿಗೆ ಎಲ್ಲ ಭಕ್ತಾದಿಗಳು ಬಂದು ಪೂಜೆಯಲ್ಲಿ ಪಾಲ್ಗೊಂಡು ಬಾಬಾ ಅವರ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ಪ್ರಾರ್ಥನೆ.
ಎಲ್ಲ ಭಕ್ತರಿಗೆ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಸಾಯಿಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮೆಯನ್ನು ಆಚರಿಸ್ತಿದ್ದೇವೆ. ಎಲ್ಲ ಭಕ್ತಾದಿಗಳು ಸುಮಾರು ನಾವು 6,000 ಜನಕ್ಕೆ ಇಲ್ಲಿ ಅನ್ನ ಸಂತರ್ಪಣೆ ಎಲ್ಲ ಮಾಡಲಿಕ್ಕೆ ನಾವು ಏರ್ಪಾಟುಗಳನ್ನು ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡ್ಕೊಂಡು ಆಶೀರ್ವಾದ ತಗೊಂಡು ಅನ್ನಪ್ರಸಾದ ಸ್ವೀಕರಿಸಿ ಹೋಗ್ಬೇಕಂತ ನನ್ನ ಪ್ರಾರ್ಥನೆ. ಮತ್ತು ಈ ವರ್ಷ ನಾವು ಹೊಸದಾಗಿ ಈ ಬೆಳ್ಳಿ ಸಿಂಹಾಸನ ಮತ್ತು ಪ್ರಭಾವಳಿಯನ್ನು ಮಾಡಬೇಕಂತೇಳಿ ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದಕ್ಕೆಲ್ಲರೂ ಭಕ್ತರು ಅವರ ಶಕ್ತಿಯನುಸಾರ ಬೆಳ್ಳಿ ಆಗಲಿ ಅಥವಾ ಹಣ ಆಗಲಿ ಯಾವುದೇ ಆಗಲಿ ಕಾಣಿಕೆಗಳನ್ನು ಕೊಟ್ಟು ಅವರು ದೇವರಿಗೆ ಕೃಪೆ ಆಗಬೇಕಂತ ನಾನು ಎಲ್ಲರಿಗೂ ಬೇಡ್ಕೊತೀನಿ. ಎಲ್ಲರೂ ಭಕ್ತಾದಿಗಳು ಬಂದು ಈ ಸೇವೆ ಸಲ್ಲಿಸಿಕೊಂಡು ಪ್ರಸಾದ ತಗೊಂಡು ಹೋಗ್ಬೇಕಂತ ನನ್ನ ವಿನಂತಿ.